ಈ ಅಭಿವೃದ್ಧಿ ನೋಡಿಕೊಂಡ್ರೆ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವ್ರದ್ದು ಎಫೆಕ್ಟ್ ಆಗುತ್ತಾ ಅಥವಾ ಗ್ಯಾರಂಟಿಗಳದ್ದು ಎಫೆಕ್ಟ್ ಆಗುತ್ತಾ ಸರ್ ಈಗ?
ಹಾಂ ಹಾಂ ಸರ್, ಅಂದರೆ ಈಗ ನಾವು ನಿನ್ನೆ ಸಮೀಕ್ಷೆ ಪ್ರಕಾರ ನೋಡೋಕೆ ಹೋದಾಗ ಆಗಲೇ ಸರ್ಕಾರ ರಚನೆನೇ ಆಗೋಯ್ತು ಅಂತ ಸಮೀಕ್ಷೆ ಹೇಳ್ತಿದೆ. ನೋಡಿ, ಕಾದಿ ನೋಡಬೇಕು, ಮಂಗಳವಾರ ಸಾಯಂಕಾಲ ಆದರೆ ನೋಡಬೇಕು.
ಹ್ಞೂ
ಹೇಳ ಒಟ್ಟಲ್ಲಿ ಬಹುಮತ ಅಲ್ಪ ಸ್ವಲ್ಪ ಆದರೂ ಕಾ ಬಿ ಜೆ ಪಿನೇ ಆಡಳಿತ ನಡೀತಾ ಅಂತ ಅನ್ನೋ ಭಾವನೆ ನಮ್ಮಲ್ಲಿ ಇದೆ ಸರ್.
ಹ್ಞೂ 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 ಸಮೀಕ್ಷೆ ಹಂಡ್ರೆಡ್ ಪರ್ಸೆಂಟು ಒಪ್ಪಲ್ಲ ಅಂತ ಇವ್ರು ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ಅವರು.
ಈಗ ಕೆಲವರು ಹೇಳ್ತಾರೆ ಸರ್, ಕೆಲವರು ಕಾಂಗ್ರೆಸ್ ಕಾಂಗ್ರೆಸ್ ಅವರು ನಾವೇ ಇದು ಮಾಡ್ತೀವಿ, ಇನ್ನೂರ ಎಪ್ಪತ್ತೈದು ಸೀಟ್ ನಾವು ಬರ್ತೀವಿ ಅಂತ ಹೇಳ್ತಾರೆ.
ಕಾಂಗ್ರೆಸ್ ಅವರು ನಾವೇ. ಹ್ಞೂ ಹ್ಞೂ
ಅದು ಭಾಳ ಕಷ್ಟ ಸರ್, ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ
ಸುಮ್ಮನೆ ಸಮೀಕ್ಷೆ ಅಂದರೆ ಯಾಕೆ ಸಮೀಕ್ಷೆ ಒಂದೊಂದು ಸಾರಿ ಸುಳ್ಳು ಆಗ್ತವೆ, ಒಂದು ಸಾರಿ ನಿಜ ಆಗುತ್ತೆ, ಹೇಳೋಕ್ಕಾಗಲ್ಲ. ನಿನ್ನೆ ಸಮೀಕ್ಷೆ ನೋಡೋಕೆ ಹೋದಾಗ ಬಿ ಜೆ ಪಿಯವರ ಆಡಳಿತದಲ್ಲಿ ಇರ್ತಾರೆ ಅನ್ನೋ ಒಂದು ಭಾವನೆ ಬರುತ್ತೆ.
ಹ್ಞೂ
ಜನಗಳಲ್ಲೂ ಸುಧಾ ಅದೇ ಥರ ಇದೆ ಸರ್.
ಹ್ಞೂ ಅಲ್ಲ, ಈಗ ಗ್ಯಾರಂಟಿ ಪರವಾಗಿರೋರು ಮತ್ತು ವಿರೋಧವಾಗಿರೋರು ಇದ್ದಾರಾ ಅಂತ ಜಾಸ್ತಿ?
ಸರ್, ಕೆಲವರು ಇರೋ ಇರೋದು ಇದ್ದಾರೆ, ಅದನ್ನು ಸದುಪಯೋಗನೂ ಮಾಡ್ಕೋತಾರೆ, ಏನೇನೋ ಹೇಳ್ತಾ ಇರ್ತಾರೆ.
ಹ್ಞೂ ಹ್ಞೂ
ಅದರಿಂದ ಅದು ಸ್ಟೇಟ್ ಗೌರ್ಮೆಂಟ್ಗೆ ಏನಂತ ಅವಶ್ಯಕತೆ ಇರಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಇದಕ್ಕೂ ಅದಕ್ಕೂ ಏನು ಟಚ್ ಇರಲ್ಲ. ಈಗ ಅದು ಸೆಂಟ್ರಲ್ ಗೌರ್ಮೆಂಟಲ್ಲಿ ಏನು ನಡೀತಿದೆ ಅದು ನಡೀತಿದೆ, ಸ್ಟೇಟ್ಗೂ ಅದಕ್ಕೂ ಏನು ಸಂಬಂಧ ಇಲ್ಲ ಸರ್.
ಹ್ಞೂ
ಇದು ನೂರ ಮೂವತ್ತೆರಡು ಸೀಟು, ನೂರ ಮೂವತ್ತೈದು ಸೀಟ್ ಇದ್ದಾರೆ. ಇವರು ಆಡಳಿತ ಕಾಂಗ್ರೆಸ್ ನಡೆಯುತ್ತೆ ಕರ್ನಾಟಕ ಸ್ಟೇಟಲ್ಲಿ ಅಂತ ನಮ್ಮ ಭಾವನೆ ಸರ್.
ಕೆಲ ರಾಜಕೀಯ ತಜ್ಞರು ಹೇಳೋ ಪ್ರಕಾರ ಗ್ಯಾರಂಟಿ ಎಷ್ಟು ಎಫೆಕ್ಟ್ ಮಾಡುತ್ತೋ ಓಟ್ ಕೊಡೋದಕ್ಕೆ, ಅದೇ ಥರ ವಿರುದ್ಧವಾಗಿ ಎಫೆಕ್ಟ್ ಮಾಡ್ತಾ ಇದೆ ಇದು.
ಹಾಂ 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 ಹಾಂ
ಬೇಡದೇ ಇರೋರು, ಅದಕ್ಕೆ ಇಷ್ಟಪಡದೇ ಇರೋರು ಜಾಸ್ತಿ ಆಗ್ತಾ ಇದ್ದಾರೆ ಅನ್ನೋ ಥರ.
ಇಲ್ಲ, ಏ ಆ ಥರ ಇಲ್ಲ, ಆ ಥರ ಏನಿಲ್ಲ ಸರ್.
ಹ್ಞೂ
ಗ್ಯಾರಂಟಿ ಇದೆ.
ಹ್ಞೂ
ಸ್ಟೇಟ್ ಕರ್ನಾಟಕದಲ್ಲಿ ಹೇಳ್ಬೇಕು ಅಂದರೆ ನಮ್ಮ ದಕ್ಷಿಣ ಭಾರತದಲ್ಲಿ ಬಿ ಜೆ ಪಿಗೆ ಅಷ್ಟು ಪ್ರಬಲವಾಗಿರೋದಿಲ್ಲ.
ಹ್ಞೂ
ಉತ್ತರ ಪ್ರದ ಉತ್ತರ ಉತ್ತರ ಭಾರತದಲ್ಲಿ ಜಾಸ್ತಿ ಇರುತ್ತೆ ಅಂತ ನನ್ನ ಭಾವನೆ.
ಹೌದು.
ಅದ್ರಲ್ಲಿ ಈಗ ಹೇಳೋಕ್ಕಾಗಲ್ಲ. ಕೆ ಈಗ ನೆನ್ನೆ ಸಮೀಕ್ಷೆ ನೋಡೋಕೋರೆ ಕೇರಳ, ತಮಿಳ್ನಾಡಲ್ಲಿ ಸ್ವಲ್ಪ ಸ್ವಲ್ಪ ಎರಡು ಮೂರು ನಾಲ್ಕೆಲ್ಲ ಬರುತ್ತೆ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ನೋಡ್ಬೇಕು ಸರ್, ಕಾದು ನೋಡೋಣ ಮಂಗಳವಾರ ಅಂತ ನಮ್ಮ ಭಾವನೆ ಸರ್.
ಹ್ಞೂ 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 ಎಷ್ಟು ಬರ್ಬೋದು ಸರ್ ಕಾಂಗ್ರೆಸ್ಗೆ ಕೇಂದ್ರದಲ್ಲಿ ಮತ್ತು ಬಿ ಜೆ ಪಿಗೆ ಎಷ್ಟು ಬರ್ಬೋದು?
ಸರ್, ಈಗ ನಿನ್ನೆ ಸಮೀಕ್ಷೆ ನೋಡೋಕೆ ಹೋದ್ರೆ ನೂರ ಐವತ್ತೈದರಿಂದ ನೂರ ಅರವತ್ತೈದು, ನೂರ ಎಪ್ಪತ್ತೇಳು ಹಿಂಗೆಲ್ಲ ಹೇಳಿದರೆ ನನ್ನ ಭಾವನೆ ಒಂದು ಇನ್ನೂರು ಗಂಟೆ ಟಚ್ ಆಗ್ಬೋದು ಅಂತ ನಮ್ಮ ಭಾವನೆ ಸರ್.
ಹ್ಞೂ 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 ಇವ್ರ ಗ್ಯಾರಂಟಿ ಏನಾದರೂ ಒಂದು ಲಕ್ಷ ಏನಾದರೂ ಎಫೆಕ್ಟ್ ಮಾಡುತ್ತಾ ಸರ್ ಹೊಸದಾಗಿ ಹೊಸ ಗ್ಯಾರಂಟಿ?
ಇನ್ನೂರು ಬರ್ಬೋದು. ಹಾಂ, ಏ ಅದೆಲ್ಲ ಸರ್, ಅದೆಲ್ಲ ಭಾಳ ಕಷ್ಟ, ಅದೆಲ್ಲ ನಂಬೋದಿಲ್ಲ ಜನ.
ಹಾಂ ಹ್ಞೂ ಹ್ಞೂ
ಹಾಂ, ಕಷ್ಟ ಇದೆ ಅನ್ನೋ ಒಂದು ಭಾವನೆ. ಯಾಕೆಂದರೆ ನೂರ ನಲವತ್ತೆರಡು ಕೋಟಿ ಜನಸಂಖ್ಯೆ ಇದೆ, ಅದೆಲ್ಲ ಅನುಗುಣವಾಗಿ ಅವೆಲ್ಲ ತಿಳಿದು ಎಜುಕೇಟೆಡ್ ಅವೆಲ್ಲ ನಂಬೋದಿಲ್ಲ. ಕೆಲವ್ರು ನಂಬ್ತಾರೆ.
ಹ್ಞೂ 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 ಅದು ಎಫೆಕ್ಟ್ ಮಾಡಲ್ಲ ಅಂತೀರಾ?
ನೋಡ್ಬೇಕು ಸರ್, ಕಾದಿ ನೋಡೋಣ ಸರ್. ಎಫೆಕ್ಟ್ ಮಾಡಲ್ಲ ಸರ್.
ಹಾಂ ಹಾಂ
ಹಾಂ, ಈಗ ಮೋದಿಯವರು ದೇಶ ಭದ್ರತೆ ಇರಬೇಕು, ದೇಶ ಚೆನ್ನಾಗಿರ್ಬೇಕು, ಒಂದು ಈ ಭಾವನೆಗಳಿಂದ ನೋಡಿ ಓಟ್ ಹಾಕ್ತಾರೆ ಅನ್ನೋ ಭಾವನೆ ನಮಗಿರುತ್ತೆ ಸರ್.
ಹ್ಞೂ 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 ಅಭಿವೃದ್ಧಿ ನೋಡಿ ಓಟ್ ಹಾಕ್ತಾರಂತ.
ಅಭಿವೃದ್ಧಿ ನೋಡಿ ಇದು ಮಾಡ್ತಾರೆ,
ಹ್ಞೂ ಮೂರನೇ ಬಾರಿ ಹಾಗಾದರೆ ಓ ಹಾಂ ಬರ್ತಾರೆ ಅಂತ.
ಬರ್ತಾರೆ ಸರ್, ಮೋದಿಯವರೇ ಬರ್ತಾರೆ. ಹಾಂ ಸರ್.
ತಮ್ಮ ಹೆಸರು ಏನಂದ್ರಿ ಸರ್?
ಮಹಾದೇವ್ ಸರ್.
ಯದುವೀರವರು ಮತ್ತು ಲಕ್ಷ್ಮಣ್ ಅವರು ಫೈಟ್ ಇದೆಯಾ ಸರ್?
ಹಾಂ ಸರ್, ಫೈಟ್ ಇದೆ ಸರ್. ಯಡಿಯೂರವ್ರು ಬರ್ತಾರೆ ಸರ್ ಬಿ ಜೆ ಪಿಯಿಂದ. ಚಾಮರಾಜನಗರದಲ್ಲಿ ಕಾಂಗ್ರೆಸ್ ಬರುತ್ತೆ ಅಂತ ನಮ್ಮ ಅನಿಸಿಕೆ ಸರ್.
ಚಾಮರಾಜನಗರದಲ್ಲಿ ಇವ್ರದ್ದು ಬಾಲರಾಜ್ ಅವ್ರದ್ದು ಎಫೆಕ್ಟ್ ಇಲ್ಲ ಅಂತೀರಾ?
ಅಷ್ಟೇನು ಮೋಪಿಲ್ಲ ಸರ್, ಅಷ್ಟೇ ಅಷ್ಟು ಮೋಪಿಲ್ಲ.
ಹ್ಞೂ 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 ಹ್ಞೂ
ಆದರೆ ಬಾಲರಾಜ್ ಅವ್ರದ್ದು ಮೋಪಿದೆ, ಅದರಿಂದ ಬಾಲರಾಜ್ ಇದು ಸುನಿಲ್ ಬೋಸ್ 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 ಅವರು ಬರ್ತಾರೆ ಅಂತ ಇದು ಸರ್.
ಹ್ಞೂ ಸುಭಾಷ್ ಸುನಿಲ್ ಬೋಸ್ ಅವ್ರದ್ದು, ಸರಿ. ಹ್ಞೂ ಹ್ಞೂ ಹ್ಞೂ
ಮೈಸೂರು ಲೋಕಸಭೆ ಕ್ಷೇತ್ರದಲ್ಲಿ ಯದುವೀರವ್ರು ಬರ್ತಾರೆ ಅಂತ ನಮ್ಮ ಅನಿಸಿಕೆ ಸರ್.
ಹ್ಞೂ ಹಾಂ ಹಾಂ ಅಂದರೆ ಈಗ ನಿಮಗೆ ತಿಳಿದ ಪ್ರಕಾರ ಎಲ್ಲಿ ಫೈಟೇ ಇಲ್ಲ ಅಂತ ಮೈಸೂರಲ್ಲಿ?
ಫೈಟ್ ಇಲ್ಲ ಸರ್. ಹಾಂ, ಮೈಸೂರು ಫೈಟ್ ಇಲ್ಲ ಸರ್, ಯದುವೀರವ್ರು ಬರ್ತಾರೆ.
ಫೈಟೇ ಇಲ್ಲ. ಅವ್ರದ್ದೇ ಆದ ಒಂದಷ್ಟು ಓಟ್ಗಳಿವೆ.
ಹಾಂ, ಇದೆ ಸರ್, ಇದೆ ಸರ್, ಹೌದು ಹೌದು.
ಹಾಂ, ರಾಜರಿಗೆ ಆದಷ್ಟು ಒಂದಷ್ಟು.
ರಾಜ ಮನೆತನ ಅಂತ ಒಂದು ಪರಂಪರೆಯಿಂದ ಬಂದಿದೆ,
ನೇಮ್ ಇದೆ.
ಹಾಂ ಹಾಂ ಹಾಂ
ನೇಮ್ ಇದೆ, ಅದರಿಂದ ಅವರು ಯದುವೀರವ್ರು ಬರ್ತಾರೆ ಅಂತ.
ಹಾಂ ಜಾತ್ಯತೀತವಾಗಿ ಓಟ್ ಹಾಕ್ಬಿಡ್ತಾರೆ.
ಹಾಂ, ಬರುತ್ತೆ ಸರ್, ಹೌದು.
ಜಾತಿ ಅದ್ರ ಮರಕ್ಕೆ ಬರೋದೇ ಇಲ್ಲ ಅಲ್ಲಿ, ಜಾತಿನೇ ಬರಲ್ಲ.
ಇಲ್ಲ, ಬರೋದೇ ಇಲ್ಲ ಸರ್, ಬರೋದೇ ಇಲ್ಲ.
ಹಾಂ, ಹೌದು.